ಗೋವಿಂದ ಗೊಚ್ಚ ಕೊರ್ಮಾ ಸದಕ್ಕೆಲ್ಲ ಸದಾಶಿವ ಆಯೋಗ ಸುಮಾರು ದಿ ಲಾಖ ಮಾಣಸ ರೇಜಾ ಮೇಲೆ ಅಷ್ಟು ಮಾಣಸ ಕತರಾಕೋಸ ಬೇರೆ ಬೇರೆ ಸೆಟ್ಟೆ ಸೆಟ್ಟೆ ಮೇಲೆ ಜೇರ್ಕೆಲ್ಲ ಪ್ರತಿಯೊಂದು ತಂಡೆ ಮೈ ಕಾಯಿಂಚ ಸರಿಯಾದವರಿಗೆ ಅಧ್ಯಯನ.
ಇದ್ರ ಜೊತೆಗೆ ಇದು ಬರೀ ಬಂಜಾರ ಹೋರಾಟ ಅಲ್ಲ, ಎಲ್ಲಾ ಪರಿಶಿಷ್ಟ ಜಾತಿಗಳ ಹೋರಾಟ. ಬಂಜಾರರು ಯಾವುದೇ ಸಮುದಾಯದ ವಿರುದ್ಧ ಇಲ್ಲ.
ನಿನ್ ಮಾಡಿ ಸರ್. ಓಕೆ, ಧನ್ಯವಾದ.
ಕರ್ನಾಟಕ ರಾಜ್ಯದ ಬಂಜಾರ ಸಮುದಾಯದ ಸರ್ವ ಮುಖಂಡರುಗಳು ಇವತ್ತು ಪಕ್ಷಾತೀತವಾಗಿ ಬೆಂಗಳೂರಿನಲ್ಲಿ ಸೇರಿ ಒಂದು ಸಮಾವೇಶವನ್ನು ಮಾಡಿದ್ವಿ. ಸಮಾವೇಶದಲ್ಲಿ ಬಹಳ ಮುಖ್ಯವಾಗಿ ಸಂವಿಧಾನ ನ್ಯಾಯಬದ್ಧವಾದಂಥ ಹಕ್ಕುಗಳನ್ನೇನು ಕೊಟ್ಟಿದೆ, ನಮ್ಮ ಹಕ್ಕುಗಳನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾವು ಚರ್ಚೆ ಮಾಡಿದ್ವಿ. ಸುಪ್ರೀಂ ಕೋರ್ಟು ಮೀ ಪರಿಶಿಷ್ಟ ಜಾತಿಗಳ ಮೀಸಲಾತಿನ ವರ್ಗೀಕರಣ ಮಾಡಬೇಕಂತಂದು ಹೇಳಿದೆ ಅಷ್ಟೇ. ವರ್ಗೀಕರಣ ಮಾಡೋದಕ್ಕೆ ವಾಸ್ತವಿಕವಾದಂಥ ಅಂಕಿಅಂಶಗಳು ಬೇಕು ಮತ್ತು ಸಮುದಾಯಗಳ ಹಿಂದುಳಿದಿರುವಿಕೆಯನ್ನು ಸಾದರಪಡಿಸಬೇಕು, ಆ ನಂತರದಲ್ಲಿ ಅದನ್ನು ಮಾಡಬೇಕು ಅಂತಂದು ಹೇಳಿದೆ. ಹಾಗಾಗಿ ವರ್ಗೀಕರಣದ ಪ್ರಕ್ರಿಯೆ ಅದು ಬರೀ ಜಾತಿಗಳ ಹೆಸರಿನಲ್ಲಿನೇ ಮಾಡಬೇಕು ಅಥವಾ ಉಪಜಾತಿಗಳ ಹೆಸರಿನಲ್ಲಿ ಮಾಡಬೇಕು ಅನ್ನುವಂಥದ್ದು ಕೂಡ ಸುಪ್ರೀಂ ಕೋರ್ಟಿನ ತೀರ್ಪಿನಲ್ಲಿ ಸ್ಪಷ್ಟವಾಗಿಲ್ಲ. ಸುಪ್ರೀಂ ಕೋರ್ಟಿನ ತೀರ್ಪಿನಲ್ಲೂ ಕೂಡ ಈಗ ಹೇಳಿರುವಂಥ ಅಂಶಗಳನ್ನು ರಾಜ್ಯ ಸರ್ಕಾರ ಹೇಗೆ ಸಾಕಾರಗೊಳಿಸುತ್ತೆ ಅನ್ನೋದು ಬಹಳ ಮುಖ್ಯ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದ್ದಾರೆ. ಆಯೋಗ ಈಗಷ್ಟೇ ಕೆಲಸ ಪ್ರಾರಂಭ ಮಾಡಬೇಕು. ಆಯೋಗ ಏನೇನು ಕಾರ್ಯತಂತ್ರಗಳನ್ನು ರೂಪಿಸುತ್ತೆ ಅನ್ನೋದನ್ನು ಇನ್ನೂ ನಮ್ಗೆ ಗೊತ್ತಾಗಿಲ್ಲ. ಅದು ಬಹುಶಃ ಇಡೀ ರಾಜ್ಯದಲ್ಲಿ ಒಂದು ಹೊಸ ಸಮೀಕ್ಷೆಯನ್ನು ಮಾಡಿ ಜನತೆಯ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗಬೇಕಂತಂದೇಳಿ ನಾವು ಭಾವಿಸ್ತೀವಿ. ಈಗಾಗಲೇ ನಮ್ಮ ಸಮುದಾಯದ ಅನೇಕ ಜನ ನಾವು ಚರ್ಚೆ ಮಾಡಿರೋ ಹಾಗೆ ಬಂಜಾರ, ಭೋವಿ, ಕೊರಚ, ಕೊರಮ, ಲಂಬಾಣಿ, ಆ ಛಲವಾದಿ ವಲಯ ಸಮುದಾಯಗಳು ಇವೆಲ್ಲವೂ ಕೂಡ ಅವಕಾಶಗಳಿಂದ ವಂಚಿತವಾಗಿರುವಂಥ ಸಮುದಾಯಗಳು. ಎಲ್ಲೋ ಕಾಡಿನಲ್ಲಿ ಬದುಕ್ತಾ ಇದ್ದಾವೆ. ಇವತ್ತು ಶಾಲೆಗಳು ಈ ಊರುಗಳಲ್ಲಿಲ್ಲ, ಕುಡಿಯೋದಕ್ಕೆ ಒಳ್ಳೆ ನೀರು ಸಿಗ್ತಲ್ಲ, ಮಕ್ಕಳ ಮಾರಾಟ ನಡೀತಾ ಇದೆ, ವಿಪರೀತ ಇವತ್ತು ವಲಸೆ ಇದೆ. ಗ್ರಾಮಗಳಿಂದ ಎಲ್ಲೋ ಕಾಡುಗಳಲ್ಲಿ ವಾಸ ಮಾಡ್ತಾ ಇರುವಂತಹ not reachable communities ಇವೆಲ್ಲ. ಈ not reachable ಕಮ್ಯುನಿಟಿಗಳಿಗೆ ಈಗಷ್ಟೇ ಅವಕಾಶಗಳು ಸಿಗೋದಕ್ಕೆ ಶುರುವಾಗಿದ್ದಾವೆ. ಈಗಷ್ಟೇ ಕಣ್ಣು ತೆಗೆಯೋಕೆ ಶುರು ಮಾಡಿದ್ದೀವಿ. ನಾವೇನು ಆ ಸಚಿವಾಲಯದ ಉನ್ನತ ಹುದ್ದೆಗಳನ್ನು ತಗೊಳ್ಳೋಕ್ಕಾಗಲಿಲ್ಲ, ಹೈಕೋರ್ಟ್ ಸುಪ್ರೀಂ ಕೋರ್ಟಿನ ಉನ್ನತ ಹುದ್ದೆಗಳನ್ನು ತಗೊಳ್ಳೋದಕ್ಕಾಗಿಲ್ಲ, ಅಥವಾ ರಾಜಕಾರಣದಲ್ಲೂ ಕೂಡ ಬಹಳ ಉನ್ನತ ಹುದ್ದೆಗಳನ್ನು ತಗೊಳ್ಳೋದಕ್ಕಾಗಿಲ್ಲ. ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಲಂಬಾಣಿ ಸಮುದಾಯದವರು ಒಬ್ಬರೇ ಒಂದೇ ಸಲ ಲೋಕಸಭಾ ಸದಸ್ಯರಾಗಿರೋದು. ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಈ ಇಬ್ಬರೇ ಕೇವಲ ಎರಡು ವ್ಯಕ್ತಿಗಳು ಲೋಕಸಭಾ ಲೋಕಸೇವಾ ಆಯೋಗದ ಸದಸ್ಯರಾಗಿ ಕೆಲಸ ಮಾಡೋದಕ್ಕೆ ಸಹ ಅಂದರೆ ಇಷ್ಟು ಅವಕಾಶದ ವಂಚಿತ ಸಮುದಾಯ ಇದು ಅನ್ನೋದು ಗೊತ್ತಿರುವಂಥ ಸತ್ಯ. ಹಾಗಾಗಿ ಇಂಥ ಅವಕಾಶ ವಂಚಿತ ಸಮುದಾಯಕ್ಕೆ ಸರಿಯಾದ ರೀತಿಯ ನಿರ್ಣಯವನ್ನು ಮಾಡಿ ಅದಕ್ಕೆ ಪ್ರಾತಿನಿಧ್ಯವನ್ನು ರಾಜ್ಯ ಸರ್ಕಾರ ಕೊಡಬೇಕು ಅಂತಂದೇಳಿ ಈ ಸಮಾವೇಶದಲ್ಲಿ ತೀರ್ಮಾನ ಮಾಡಿದ್ದೀವಿ. ಈ ವಿಚಾರವನ್ನು ಜನಜಾಗೃತಿ ಮೂಡಿಸ್ತಾ ಇದೀವಿ. ನಮ್ಮ ಜನ ಎಲ್ಲ ಕಡೆ ಸಿದ್ಧರಾಗ್ತದೆ. ತಕ್ಷಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅವರಿಗೆ ಈ ವಿಚಾರಗಳನ್ನು ತಿಳಿಸ್ತೀವಿ. ಆಯೋಗವನ್ನು ಭೇಟಿ ಮಾಡಿ ಮಾನ್ಯ ನಾಗಮೋಹನ್ ದಾಸ್ ಅವರಿಗೆ ಈ ವಿಚಾರಗಳನ್ನು ತಿಳಿಸಿ ನಮ್ಮ ನ್ಯಾಯಬದ್ಧ ಹಕ್ಕಾದಂಥ ಹಕ್ಕುಗಳನ್ನು ರಕ್ಷಣೆ ಮಾಡ್ಕೊಳ್ತೀವಿ. ಯಾವುದೇ ಪಕ್ಷ, ಯಾವುದೇ ಸರ್ಕಾರ, ಯಾವುದೇ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಂದ್ರೆ ಯಾವುದೇ ತ್ಯಾಗಕ್ಕೆ ಸಿದ್ಧರಾಗಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ತೀರ್ಮಾನ ಮಾಡ್ತೀವಿ.
ಸ್ವತಂತ್ರ ಉದ್ಯಾನವನದ ಆವರಣದಲ್ಲಿ ಸೇರ್ಕೊಂಡಿರುವಂತ ಉದ್ದೇಶ ಇದಿದೆ. ಏನು ಬಂಜಾರ ಜನಾಂಗಕ್ಕೆ ಮೀಸಲಾತಿ, ಒಳ ಮೀಸಲಾತಿ, ವರ್ಗೀಕರಣ ಅನ್ನೋ ಈ ಪೆಡಂಭೂತಗಳನ್ನ ಬಿಟ್ಟು ಸುಮಾರು ಮೂವತ್ತು ವರ್ಷಗಳಿಂದ ಏನು ನಮ್ಮ ಎಸ್ ಸಿ ಜನಾಂಗದಲ್ಲಿ ಒಂದು ಭೂತವನ್ನ ಬಿಡ್ತಾ ಇದ್ರು, ಅದರ ಪರವಾಗಿ ಹಿಂದೆಲ್ಲ ನಾವು ಪ್ರತಿಭಟನೆ ಮಾಡಿದೀವಿ, ಸತ್ಯಾಗ್ರಹ ಮಾಡಿದೀವಿ. ಮತ್ತೆ ನಮ್ಮ ಸಮಾಜದ ಧುರೀಣರುಗಳು, ವಕೀಲರು, ಕಾನೂನು ತಜ್ಞರು ಎಲ್ಲರೂ ಕೂಡ ಆ ಕಾನೂನು ಕಾನೂನಾತ್ಮಕವಾಗಿ ಏನು ನಾವು ಪ್ರತಿಭಟನೆ ಮಾಡಬಹುದು. ಆಮೇಲೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ಸಂಘಟಿತ ಜಿಲ್ಲಾಧ್ಯಕ್ಷರುಗಳು, ತಾಲೂಕಾಧ್ಯಕ್ಷರುಗಳು, ಮತ್ತೆ ನಮ್ಮ ಜನಾಂಗದ ಎಲ್ಲಾ ಸ್ವಾಮಿಗಳು ಕೂಡ ಸೇರ್ಕೊಂಡು ಎಲ್ಲ ಒಮ್ಮತವಾಗಿ ನಾವು ತೀರ್ಮಾನ ಮಾಡ್ಕೊಂಡ್ವಿ. ಮುಂದಿನ ದಿನಗಳಲ್ಲಿ ಏನು ಮೀಸಲಾತಿ ಅನ್ನೋದು ಏನಿದೆ, ಕಾನೂನಾತ್ಮಕ ಏನಿದೆ ಹೋರಾಟ, ಅದನ್ನ ನ್ಯಾಯಬದ್ಧವಾಗಿ ಯಾರಿಗೂ ಅನ್ಯಾಯ ಆಗದಿರೋ ರೀತಿಯಲ್ಲಿ ನಾವೆಲ್ಲ ಏನು ಹಿಂದುಳಿದ ವರ್ಗಗಳೇನಿದೀವೋ ಯಾರಿಗೂ ಅನ್ಯಾಯ ಆಗೋ ರೀತಿಯಲ್ಲಿ ಎಲ್ರಿಗೂ ಸಮಾನ ರೀತಿಯಲ್ಲಿ ಸಮಾನ ಭಾವದಿಂದ ಸಮಾನ ಹಕ್ಕನ್ನ ಹಂಚಿಕೊಂಡು ಎಲ್ರೂ ಕೂಡ ಏನು ಹಿಂದುಳಿದಿದೀವಿ ಅವೆಲ್ಲ ನಾವು ಮುಂದೆ ಬರ್ಲಿಕ್ಕೆ ನಮ್ಮ ಹಕ್ಕನ್ನ ಉಳಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡುವಂತ ಪೂರ್ವಭಾವಿ ವಿಚಾರವಾಗಿ ಎಲ್ಲರೂ ಕೂಡ ತುಂಬಾ ಸೂಕ್ತವಾದಂತಹ ರೀತಿಯಲ್ಲಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದೀವಿ. ಅದರ ಸಂಕೇತವಾಗಿ ಇಲ್ಲಿ ಬಂದು ಇವತ್ತೆಲ್ಲವೂ ಕೂಡ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರೇ ಆಗಿರ್ಬೋದು, ಮತ್ತೆ ಈ ಸ್ವತಂತ್ರ ಉದ್ಯಾನವನದ ಮುಂದೆ ಎಲ್ಲರೂ ಒಂದು ಸಾಮೂಹಿಕವಾಗಿ ಘೋಷಣೆ ಕೂಗಿ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹೋರಾಟವನ್ನ ನಾವು ನಿಲ್ಲೋದಿಲ್ಲ, ನ್ಯಾಯ ಸಿಗೋವರೆಗೂ ಕೂಡ ನಾವು ಇದನ್ನ ಪ್ರತಿಭಟನೆ ನಮ್ಮಲ್ಲಿ ನಿರಂತರವಾಗಿ ಇರುತ್ತೆ ಅನ್ನೋದರ ಸಂದೇಶ ಕೊಡ್ಲಿಕ್ಕೆ ತಮ್ಮನ್ನೆಲ್ಲರೂ ಆಹ್ವಾನಿಸಿದೀವಿ. ಜೈ ಸೇವಾಲಾಲ್, ಜೈ ಅಂಬೇಡ್ಕರ್.
ಒಟ್ಟಾರೆ ಹೋರಾಟ ಮೀಸಲಾತಿ ಅಖಂಡತೆಯನ್ನು ಉಳಿಸ್ಕೊಂಡು ಹೋಗ್ಬೇಕು. ದಲಿತ ಸಮುದಾಯದ ಒಡಕನ್ನ ಆಗದಿರೋ ಹಾಗೆ ಸಹೋದರ ಸಹೋದರ ಅಪ್ಪಿಕೊಂಡು ಏಕತೆಯನ್ನ ಮುನ್ನುಗ್ಗಬೇಕು. ಯಾವುದೇ ದಲಿತ ಸಮುದಾಯಕ್ಕೆ ಅನ್ಯಾಯವಾಗದ ಹಾಗೆ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕಂತ ಒತ್ತಾಯ ಮಾಡೋಕ್ಕೋಸ್ಕರವಾಗಿ ಸಂತ ಸಮುದಾಯದ ನೇತೃತ್ವದಲ್ಲಿ, ಸಮಾಜದ ಪ್ರಮುಖರು, ನೇತಾರ ನೇತೃತ್ವದಲ್ಲಿ ಇವತ್ತು ನಾವು ಜನಜಾಗೃತಿ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ಮುಂದುವರೆದ ಭಾಗವಾಗಿ ಜಾಗೃತಿ ಸಮಾವೇಶ ಬೀದರ್, ಬೆಳಗಾವಿಯಿಂದ ಚಾಮರಾಜನಗರ, ಕೋಲಾರ ಕೂಡ ಹಮ್ಮಿಕೊಳ್ಳುವಂತಹ ಒಂದು ಯೋಚನೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಈ ಹಿಂದಿರುವಂತಹ ಷಡ್ಯಂತ್ರವನ್ನು ಅರ್ಥೈಸಿಕೊಂಡು ದಲಿತ ಸಮುದಾಯವನ್ನು ಒಡೆಯುವಂತಹ ಪ್ರಯತ್ನಕ್ಕೆ ಕೈ ಹಾಕಬಾರದು. ಇನ್ನು ಈ ತಳ ಸಮುದಾಯರಿಗೆ ಹೆಚ್ಚಿನ ಒಂದು ಸ್ವಾತಂತ್ರ್ಯ ಕೊಡುವ ನಿಟ್ಟಿನಲ್ಲಿ ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಸುವಲ್ಲಿ ನಾವೆಲ್ಲರೂ ಹೋರಾಟ ಮಾಡುವಂತಹ ಹೇಳ್ತಾ ಅವಕಾಶ ತಮ್ಮೆಲ್ಲರಿಗೂ ನಮಸ್ಕರಿಸಿ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಅಂಬೇಡ್ಕರ್, ಜೈ ಬೋಲೋ ಸೇವಾಲಾಲ್ ಮಹಾರಾಜ್ ಕಿ ಜೈ, ಬೋಲೋ ಜಗತ್ ಜನನಿ ಜಗನ್ಮಾಯಾನ ಕಿ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಏನೇ ಬರ್ಲಿ, ಏನೇ ಬರ್ಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರ್ಲಿ, ಏನೇ ಬರ್ಲಿ,
ಒಂದೇ ಒಂದೇ ಒಂದೇ.
ಹಾ, ಬನ್ನಿ. ನಿನ್ ಕೆಲಸ ಈಗ.